Hi viewers, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಈಸಿಯಾಗಿರುವ ಹಾಗಲಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆಗೆ ತಿನ್ಬೋದು, ಬಿಸಿ ಅನ್ನದ ಜೊತೆಗೆ ತಿನ್ಬೋದು, ಸುಮ್ಮನೆ ಕೂಡ ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಒಂದು ಚೂರು ಕಹಿ ಇರೋದಿಲ್ಲ. ನೀವು ಮನೇಲಿ ಮಾಡಿ, ಬೇಗ ಆಗ್ತದೆ, ಐಟಮ್ಸ್ ಕೂಡ ಕಡಿಮೆ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆ ಭಾಳ ಇಷ್ಟ ಇದು. ಹಾಗಾಗಿ ನಿಮಗೂ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಮನೇಲಿ ಮಾಡಿ ಇದು ಹೇಗಿದೆ ಅಂತ ನನಗೆ ಹೇಳಬೇಕು. ನೋಡಿ, ಫಸ್ಟು ಹಾಗಲಕಾಯಿನ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಬಿಟ್ಟು ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಅದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಒಂದು ಸ್ಪೂನು ಉಪ್ಪು ಹಾಕಿ, ಆಮೇಲೆ ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ, ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗಲಕಾಯಿ ತೊಳೆದು ಕಟ್ ಮಾಡಿರ್ತೀವಿ, ಅದರದ್ದೇ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಆದ್ರೂ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಕಲರಲ್ಲಿರುತ್ತೆ. ಒಂಚೂರು ಸ್ಲ್ಯಾಂಟಾಗಿ ಇಡಿ, ಆಗ ಈ ನೀರು ಈ ಥರ ಬಿಟ್ಕೊಳ್ಳುತ್ತೆ, ಕಹಿ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಅದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಳ್ಳಿ. ಈಗ ಬೇಕಾಗೋ ಥಿಂಗ್ಸು ಅಚ್ಕಾರದ ಪುಡಿ ಮತ್ತು ಈರುಳ್ಳಿ 2, ಹಿಂಗೆ ಈ ಥರ ದಪ್ಪ ದಪ್ಪ ಆಗಿ ಸ್ಲೈಸಾಗಿ ಕಟ್ ಮಾಡಬೇಕು, ತಿನ್ ಮಾಡಿಬಿಡಬೇಡಿ. ಮತ್ತು ಇದು ಬೆಲ್ಲದ ಪುಡಿ, ನಾನು ಆರ್ಗಾನಿಕ್ ಬೆಲ್ಲದ ಪುಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಹುಣಸೆ ರಸ. ಇಷ್ಟೇ ಐಟಮ್ಸ್ ಸಾಕು ಮಾಡಲಿಕ್ಕೆ. ನೋಡಿ, ಹಾಗಲಕಾಯಿನ ಸಪ್ರೇಟ್ ಅದನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಬಾಣಲೆಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಈ ನಮ್ಮ ಹಾಗಲಕಾಯಿನ ನಾವು ಅರಿಶಿನ ಮತ್ತು ಉಪ್ಪೆಲ್ಲ ಹಾಕಿ ತೆಗೆದಿಟ್ಟಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಡೀಪ್ ಫ್ರೈ ಕೂಡ ಮಾಡಿ ತೆಗಿಬೋದು, ಆದರೆ ಮತ್ತೆ ಆಯಿಲ್ನ ನಾವು ಯೂಸ್ ಮಾಡೋಕ್ಕಾಗಲ್ಲ ಬೇರೆದಕ್ಕೆ, ಕಹಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಅದರಲ್ಲೇ ಮಾಡಿ. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ನೋಡಿ, ಹಿಂಗೆ ಕಲರ್ ಚೇಂಜ್ ಆಗುತ್ತೆ. ನಾವು ಹಾಗಲಕಾಯಿಗೆ ಉಪ್ಪು ಅರಿಶಿನ ಹಾಕಿದ್ದಕ್ಕೆ ಅರಿಶಿನದ ಕಲರ್ ಇದೆ, ಜೊತೆಗೆ ಉಪ್ಪು ಹಿಡ್ದಿರುತ್ತೆ ಅದಕ್ಕೆ. ಆಮೇಲೆ ನೋಡಿ, ಹೀಗೆ ಅದು ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಆಗ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದೇ ಈರುಳ್ಳಿಗೇ ಅದೇ ಇದಿರುತ್ತೆ ನೋಡಿ, ಎಣ್ಣೆ ಇರುತ್ತೆ ನೋಡಿ, ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ದಪ್ಪ ದಪ್ಪದಾಗಿದ್ದರೆ ನಮಗೆ ಬಾಯಿಗೆ ಸಿಗುತ್ತೆ, ಅದು ಹಾಗಲಕಾಯಿ ಜೊತೆಗೆ ಬಾಯಿಗೆ ಸಿಗಬೇಕು. ಹಾಗಾಗಿ ದಪ್ಪ ದಪ್ಪಕ್ಕೆ ಪೀಸಾಗಿ ಕಟ್ ಮಾಡಿರೋದು, ನೀವು ಹಾಗೆ ಮಾಡ್ಕೊಳ್ಳಿ. ಅದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಬೇಕು. ನೋಡಿ, ಕಲರ್ ಚೇಂಜ್ ಆಯಿತು ನೋಡಿ. ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಡಿ. ನಾವು ಆಲ್ರೆಡಿ ಹಾಗಲಕಾಯಿಗೆ ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ. ಸೊ ಹಂಗಾಗಿ ಕಡಿಮೆ ಹಾಕಿ ಉಪ್ಪನ್ನ. ಆಮೇಲೆ ಬೇಕಾದ್ರೆ ರುಚಿ ನೋಡ್ಬಿಟ್ಟು ಹಾಕ್ಕೊಳ್ಬೋದು. ಅಚ್ಕಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದು ಬೆಲ್ಲದ ಪುಡಿ, ಅದು ಅಷ್ಟೇ ಒಂದು ಸ್ಪೂನ್ ಹಾಕಿ. ಉಪ್ಪು, ಹುಳಿ, ಖಾರ ಒಂಥರ ಮಜಾ ಆಗಿರುತ್ತೆ ತಿನ್ನಲಿಕ್ಕೆ.
ಆಮೇಲೆ ಅದು ಸ್ವಲ್ಪ ಚೆನ್ನಾಗಿ ಖಾರ, ಇದು ಆ ಚಿಲ್ಲಿ ಪೌಡ್ರದ್ದು ಘಾಟು ಹೋಗಲಿ. ಅದಾದಮೇಲೆ ಹುಣಸೆ ರಸ ಹಾಕಿ. ಎಲ್ಲ ಹಾಕ್ಬಿಡಬೇಡಿ, ಸ್ವಲ್ಪ ಹಾಕಿ. ಸ್ವಲ್ಪ ಹಾಕಿಬಿಟ್ಟು ಅದು ಚೆನ್ನಾಗಿ ಸೆಟ್ ಆಗಲಿ. ಅದ್ರ ಜೊತೆಗೆ ನಮಗೆ ಈ ಹಾಗಲಕಾಯಿನ ನಾವು ಫ್ರೈ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಹಾಕಬೇಕು. ಹಾಗಲಕಾಯಿ ಆಲ್ರೆಡಿ 90% ಬೆಂದಿರುತ್ತೆ. ಇನ್ನೊಂದು 10% ಇದ್ರ ಜೊತೆಗೆ ಬೇಯಬೇಕು. ನಾನು ಬರೀ 1/4 ಕೆಜಿ ಅಷ್ಟೇ ಹಾಗಲಕಾಯಿ ತೊಗೊಂಡಿರೋದು. ನೋಡಿ, ಅದು ಕಟ್ ಮಾಡಿ ಇಟ್ಟಾಗ ಎಷ್ಟೊಂದಿತ್ತು, ಫ್ರೈ ಮಾಡಿ ಬಂದಾಗ ನೋಡಿ ಎಷ್ಟು ಟೇಸ್ಟ್ ಇದೆ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಡಿ. ಮುಚ್ಚಿಟ್ಟು ಅದ್ರದ್ದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ. ನೋಡಿ, ರೆಡಿ ಆಯಿತು. ಈಗ ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.